ನೋಡಿ, ಪ್ರೋಟೀನ್ ಪಲಾವ್ ವಿತ್ ರಾಯ್ತ ಅಂದರೆ ಮೊಸರು ಬಜ್ಜಿ, ಇದು ತಿನ್ನೋಕೆ ಸಿದ್ಧವಾಗಿದೆ. ಇದರಲ್ಲಿ ಪೂರ್ತಿ ತುಂಬ ಕಾಳುಗಳೆಲ್ಲ ಐದಾರು ಥರದ ಕಾಳುಗಳು ಹಾಕಿದ್ದೀನಿ. ಪ್ರೋಟೀನ್ ಬೇಕು ಅನ್ನೋರು, ಕಾಳು ಇಷ್ಟ ಇದೆ ಅನ್ನೋರು, ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಇನ್ನೂ ಜಾಸ್ತಿ ಕಾಳು ಬೇಕಿದ್ರೆ ಜಾಸ್ತಿ, ಕಮ್ಮಿ ಬೇಕಿದ್ರೆ ಕಮ್ಮಿ ಹಾಕ್ಕೊಂಡು ಮಾಡಬಹುದು. ಇದು ತುಂಬ ವಿಶೇಷವಾದ್ದು, ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. poornashri srushtiಗೆ ಸ್ವಾಗತ. ಇದು ನಾನು ಬಾಸ್ಮತಿ ಅಕ್ಕಿನ ಒಂದೂವರೆ ಬಟ್ಲಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ತೊಳೆದು ಅನ್ನ ಮಾಡ್ಕೊಳ್ತೀನಿ. ಒಂದಕ್ಕೆ ಎರಡಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕ್ತೀನಿ ನಾನು ನೀರು, ನಿಮ್ಗೆ ಎಷ್ಟು ಬೇಕೋ ಹಾಕಬಹುದು. ನೋಡಿ, ಇದು ನೆನೆಸಿರೋ ಕಾಬೂಲ್ ಕಡಲೆಕಾಳು, ಇನ್ನು ಮಿಕ್ಕಿದ್ದೆಲ್ಲ ಇದು ತೊಗರಿಕಾಳು, ಇದು ಅವರೆಕಾಳು, ಇದು ಹಸಿ ಬಟಾಣಿ. ಇಲ್ಲದಿದ್ದರೆ ಒಣಗಿಸಿದ್ದನ್ನು ನೆನೆಸಿ ಇಟ್ಕೋಬಹುದು. ಇದು ತಿಂಗಳು ಹುರುಳಿಕಾಳು. ಇಷ್ಟನ್ನು ನಾನು ಅನ್ನದ ಪಾತ್ರೆ ಮೇಲೆ ಕುಕ್ಕರಲ್ಲಿಟ್ಟು ಬೇಯಿಸ್ಕೊಳ್ತೀನಿ. ಹೀಗೆ ಮಸಾಲೆಗಳು ಚಕ್ಕೆ, ಲವಂಗ ಒಂದು ನಾಲ್ಕು ಹಾಕ್ಕೊಂಡಿದ್ದೀನಿ, ಮೊಗ್ಗು, ಇದು ಜಾಪತ್ರೆ, ಇದು ಜಾಯಿಕಾಯಿ, ಇದು ಕಲ್ಲು ಹೂವು, ಇದು ಏಲಕ್ಕಿ ಸಿಪ್ಪೆ ಮತ್ತು ಪಲಾವ್ ಎಲೆ. ಇದು ಡ್ರೈ ಆಗಿ ಹುರ್ಕೊಳ್ಳೋಣ ಸ್ವಲ್ಪ. ಹೀಗೆ ಸ್ವಲ್ಪ ಚೆನ್ನಾಗಿ ಬಿಸಿಯಾಗೋ ಹಾಗೆ ಹುರ್ಕೊಂಡ್ರೂ ಸಾಕು, ಗರ್ಗರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಈಗ ಪುದೀನ ಕೊತ್ತಂಬರಿ ಇಟ್ಕೊಂಡಿದ್ದೀನಿ. ಇನ್ನು ಕೊತ್ತಂಬರಿ ಕಮ್ಮಿ ಮಾಡಿ ಪುದೀನನ ಜಾಸ್ತಿ ಬೇಕಿದ್ರೆ ಹಾಕ್ಕೋಬೋದು. ಹಸಿಮೆಣಸಿನ್ಕಾಯಿ, ಶುಂಠಿ, ಹೆಚ್ಚಿರೋ ಟೊಮೆಟೊ ಮತ್ತು ತೆಂಗಿನ ತುರಿ. ಇದು ಸ್ವಲ್ಪ ಸಣ್ಣಕ್ಕಿರೋ ಇದು ಬೆಳ್ಳುಳ್ಳಿ, ಇದಕ್ಕೆ ರುಬ್ಬಕ್ಕೆ ಹಾಕ್ಕೊಳ್ತೀನಿ. ಇದು ದಪ್ಪಕ್ಕಿರೋದನ್ನು ಒಗ್ಗರಣೆಗೆ ಹಾಕ್ತೀನಿ. ಇದಿಷ್ಟು ಪುಡಿ ಮಾಡ್ಕೊಂಡಿದ್ವಿ ಮಸಾಲೆನ. ಅದರ ಜೊತೆಗೆ ಇವೆಲ್ಲ ಹಾಕ್ಕೊಂಡು ಮತ್ತೆ ರುಬ್ಕೊಳ್ಳೋಣ. ಇಷ್ಟು ರುಬ್ಬಿ ಇದಕ್ಕೆ ಉಪ್ಪು ಹಾಕ್ಕೊಂಡು ರುಬ್ತೀನಿ. ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ, ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದಿದೆ. ನಾನು ಅಡ್ಡಡ್ಡ ಈರುಳ್ಳಿ ಹೆಚ್ಕೊಂಡಿರ್ತೀನಿ. ಪಲಾವ್ಗೆ ಅದರದ್ದು ವಾಸನೆ ವಿಭಿನ್ನವಾಗಿ ಬರುತ್ತೆ ಅಂತ ಹೇಳ್ತಾರೆ, ಪಲಾವ್ಗೆ ಅದು ಚೆನ್ನಾಗಿರುತ್ತೆ ಅಂತ. ಮಸಾಲೆ ಎಲ್ಲ ರುಬ್ಕೊಂಡಿದ್ದಾಗಿದೆ. ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ರೋಸ್ಟ್ ಆಗಿದೆ. ಇದನ್ನು ಸ್ವಲ್ಪ ತೆಗೆದಿಟ್ಕೊಳ್ಳೋಣ ಮೇಲೆ ಹಾಕೋದಕ್ಕೆ ಇಟ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದು ಹಾಗೇ ಇರುತ್ತೆ. ಇದು ಸ್ವಲ್ಪ ಜರುಗಿಸ್ಬಿಟ್ಟು ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಅದು ಸ್ವಲ್ಪ ರೋಸ್ಟ್ ಆಗಲಿ. ಅದಕ್ಕೆ ಇವಾಗ ನಾನು ಸ್ವಲ್ಪ ಸೋಂಪು ಮತ್ತು ಈ ಬಿಳಿ ಎಳ್ಳು, ಕರಿ ಎಳ್ಳು ಮೂರು ಇಟ್ಕೊಂಡಿದ್ದೀನಿ. ಎಳ್ಳು ಯಾವುದಾದ್ರೂ ಒಂದು ಹಾಕಿದ್ರೂ ತೊಂದರೆ ಇಲ್ಲ, ನಿಮ್ಗೆ ಇಷ್ಟ ಇಲ್ಲದೆ ಇದ್ದರೆ ಬಿಡಬಹುದು. ಇದನ್ನು ಹಾಕ್ಕೊಳ್ಳೋಣ ಇವಾಗ ಎಣ್ಣೆಯಲ್ಲಿ. ಇದು ರೋಸ್ಟ್ ಆಗಲಿ. ಈಗ ಇದಕ್ಕೆ ಮತ್ತು ಕಸೂರಿ ಮೇಥಿ ಸ್ವಲ್ಪ ಇದ್ದರೆ ಹಾಕ್ಕೋಬಹುದು. ಇದು ಕೂಡ ಎಣ್ಣೆನೆಲ್ಲ ಸ್ವಲ್ಪ ಫ್ರೈ ಆದರೆ ಗಮ್ ಅಂತ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾವೀಗ ರುಬ್ಬಿಟ್ಕೊಂಡಿರೋದನ್ನು ಹಾಕ್ಕೊಳ್ಳೋಣ. ಈಗ ಇದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ.
ಮಸಾಲೆ ಎಲ್ಲ ಜಿಡ್ಡು ಬಿಟ್ಕೊಳ್ತಾ ಇದೆ. ಇದಕ್ಕೆ ನಾನು ಕಾಳೆಲ್ಲ ಬೇಯಿಸಿ ಇಟ್ಕೊಂಡಿದ್ನಲ್ಲ, ಸ್ವಲ್ಪ ನೀರು ಚಿಮ್ಕಿಸ್ಕೊಂಡಿದ್ದೆ ನೋಡಿ, ಒಂಚೂರು ತುದಿಗೆ ಬಂದಿದೆ. ಇದನ್ನೆಲ್ಲ ಹಾಕ್ಕೊಂಡು ಇವಾಗ ಅದಕ್ಕೆ ಕಾಳಿಗೆಲ್ಲ ಉಪ್ಪು ಖಾರ ಹಿಡಿಯೋ ಹಾಗೆ ಸ್ವಲ್ಪ ಫ್ರೈ ಮಾಡೋಣ. ಮಸಾಲೆಯಲ್ಲಿ ಕಾಳಲ್ಲಿ ಇದ್ದಿದ್ದ ನೀರೆಲ್ಲ ಹಿಂಗಿದೆ. ಇವಾಗ ಒಲೆ ಆರಿಸಿ ಇದಕ್ಕೆ ನಾವು ಮಾಡಿಟ್ಕೊಂಡಿವಲ್ಲ ಬಾಸ್ಮತಿ ಅಕ್ಕಿದು ಅನ್ನ ಒಂದು ಬಟ್ಲದು, ಅದನ್ನು ಹಾಕ್ಕೊಳ್ಳೋಣ. ಒಂದು ಒಂದೂವರೆ ಬಟ್ಲಷ್ಟದ್ದು ಹಾಕ್ಕೋಬೋದು. ಇದಕ್ಕೆ ಕಲಸಿದ್ದಾಗಿದೆ. ಪೂರ್ತಿ ಸಿಹಿ ಮೊಸರಲ್ಲ ಇದು, ಸ್ವಲ್ಪ ಹುಳಿ ಮೊಸರು. ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ, ಹೆಚ್ಚಿರೋ ಸಣ್ಣಗೆ ಹೆಚ್ಚಿರೋ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ತುರಿದಿರೋ ಸೌತೆಕಾಯಿ ಮತ್ತು ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಂಡು ಮಿಕ್ಸ್ ಮಾಡ್ತೀನಿ. ಈಗ ಮತ್ತು ಸ್ವಲ್ಪ ಸಕ್ಕರೆ ಕೂಡ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಇದಕ್ಕೆ ನಾನು ಮರ್ಗ ಹಾಕಿದ್ದೀನಿ. ಅದು ಅಪ್ ಸ್ವಲ್ಪ ಪ್ರಮಾಣದಲ್ಲಿ ಅಪರೂಪಕ್ಕೆ ತಿನ್ನಬಹುದು, ಸಲಾಡ್ಗಳಿಗೂ ಬಳಸಬಹುದು. ಅದಕ್ಕೋಸ್ಕರ ವಿಶೇಷವಾಗಿ ತೋರಿಸ್ತಾ ಇದ್ದೀನಿ. ಸೂಪರಾಗಿದೆ ಅಲ್ವಾ?